ಎಸ್ ಐ ಟಿಗೆ ನನಗೆ ಕರೆದಿದ್ರು ಐ ಟಿ ಕಚೇರಿ ಮೆಟ್ಲು ಹತ್ತಿದ ಕೂಡಲೇ ಎದೆ ಡವ ಡವ್ ಶುರು ಆಯಿತು ಒಳಗಡೆ ಹೋದ ತಕ್ಷಣವೇ ಜಗತ್ತಿನ ಭೂಪಟ ತೋರಿಸಿ ಎಷ್ಟು ಮುಸ್ಲಿಂ ರಾಷ್ಟ್ರಗಳಿದೆ ಜಗತ್ತಿನಲ್ಲಿ ಅಂತ ಕೇಳಿದ್ರು ನಾನು ಒಂದು ನಂಬರ್ ಕೊಟ್ಟೆ ಆಮೇಲೆ ಮತ್ತೆ ಭೂಪಟ ತೋರಿಸಿ ಎಷ್ಟು ಕ್ರಿಶ್ಚಿಯನ್ ರಾಷ್ಟ್ರಗಳಿದೆ ಅಂತ ತೋರಿಸಿದ್ರು ಕೇಳಿದರು ಆಮೇಲೆ ಯಾವ್ಯಾವ ಮೌನ್ವಿ ಯಾವ್ಯಾವ ಯಾವ ಯಾವ್ಯಾವ ಪಾದ್ರಿ ದೇವಸ್ಥಾನವನ್ನ ಹಾಳು ಮಾಡೋದಕ್ಕೆ ಎಷ್ಟೆಷ್ಟು ದುಡ್ಡು ಕೊಟ್ಟರು ಅಂತ ಕೇಳಿದ್ರು ಅದನ್ನ ಪೂರ್ತಿಯಾಗಿ ನಾನು ಹೇಳಿದೆ ದಾಖಲೆ ಕೊಟ್ಟರು ಯಾವ್ದು ಕೇಳಿದ್ರು ಅದು ಎಕ್ಸೆಲ್ ಅಲ್ಲಿ ಮಾಡ್ಕೊಂಡು ಇಟ್ಕೊಂಡಿದ್ದಾರೆ ಆಮೇಲೆ ಬುರುಡೆ ಯಾವ ಶೋರೂಮ್ ಇದ್ರೆ ತಂದಿದ್ದೀರಿ ಅಂತ ಕೇಳಿದ್ರು ಯಾವ ಕಾರ್ಪೆಂಟರ್ ಪೇಂಟ್ ಹಚ್ಚಿದ್ದ ಅಂತ ಕೇಳಿದೆ ಯಾವ ಕಾರ್ಪೆಂಟರ್ ಪೇಂಟ್ ಹಚ್ಚಿದ್ದ ಆ ಪೇಂಟ್ರದ್ದು ವಿಸಿಟಿಂಗ್ ಕಾರ್ಡ್ ಕೂಡ ಕೊಟ್ಟು ಬಂದಿದ್ದೀನಿ ಇಷ್ಟೇ ಅಲ್ಲ ಅಲ್ಲ ಇಷ್ಟೇ ಅಲ್ಲ ಸರ್ ಕಳೆದ ಕಳೆದ ಎರಡು ತಿಂಗಳಿನಿಂದ ಕಳೆದ ಎರಡು ತಿಂಗಳಿನಿಂದ ನಿಜವಾದ ಘಟನೆಗಳು ಏನು ನಡೆದಿದೆ ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ ನಿಮ್ಮ ಬಗ್ಗೆ ನಮಗೆ ಪ್ರೀತಿ ಇದೆ ಎರಡು ತಿಂಗಳಿಂದ ನಾನು ನೋಡ್ತಾ ಇದ್ದೇನೆ ಮಳೆ ಇರಲಿ ಪಿಸಲಿರಲಿ ಎಲ್ಲ ಕಡೆ ನೀವು ಓಡಾಡಿ ವರದಿ ಮಾಡ್ತಾಯಿದ್ದೀರಿ ವಾಸ್ತವ ವರದಿಯನ್ನು ಮಾಡಿ ನಮ್ಮ ಮೇಲೇನಾದರೂ ಕಾನ್ಸ್ಪೆರೆಸಿ ಇತ್ತಂತ ಹೇಳಿದರೆ ನೀವು ಹೇಳಿದ್ನಲ್ಲ ನೀವು ಅದೇ ಹಿ ಅದೇ ಬೇಕಾನೆ ಕಾನ್ಸ್ಪೆರೆಸಿ ದೇವಸ್ಥಾನ ಹಾಳು ಮಾಡೋದು ದುಡ್ಡು ತಗೊಂಡ್ರು ಮುಸ್ಲಿಂ ರಾಷ್ಟ್ರದಿಂದ ದುಡ್ಡು ಬಂತು ಬುರುಡೆ ಯಾವ ಕೊಟ್ಟನಂತೆ ಯಾವುದೂ ಕೂಡ ಬುರುಡೆ ಆಗಲಿ ಏನೇ ಆಗಲಿ ಪ್ರತಿಯೊಂದಕ್ಕೂ ಕೂಡ ಕ್ಲಾರಿಫಿಕೇಷನ್ ಕೊಟ್ಟು ಬಂದಿದ್ದೀನಿ ಪ್ರತಿಯೊಂದಕ್ಕೂ ಕೂಡ ಕ್ಲಾರಿಫಿಕೇಷನ್ ಕೊಟ್ಟಿದ್ದೀವಿ ನಾವು ಆ ನಂತರ ಯಾವುದೇ ಒಬ್ಬ ವ್ಯಕ್ತಿ ಇವತ್ತಿನ ಕಾಲದಲ್ಲಿ ಮೊಬೈಲ್ ಇದ್ದಂಥ ಸಂದರ್ಭದಲ್ಲಿ ಸುಳ್ಳು ಹೇಳೋಕ್ಕಾಗಲ್ಲ ನಾನು ಅಲ್ಲಿದ್ದೆ ಯಾರೋ ಇದ್ದರೂ ಹೇಳೋಕ್ಕಾಗಲ್ಲ ಸೊ ಅದು ಏನೇ ಇದ್ದರೂ ಕೂಡ ನಾವು ಹೇಳಿದ್ದೀವಿ ಮತ್ತು ಎಸ್ ಐ ಟಿನೂ ಕೂಡ ತುಂಬ ಚೆನ್ನಾಗಿ ಇನ್ವೆಸ್ಟಿಗೇಷನ್ ಮಾಡ್ತಾಯಿದ್ದೆ ಎಸ್ ಐ ಟಿನ ಫೇರಾಗಿ ಮಾಡ್ತಾ ಇದ್ದಾರೆ ಆಗಿ ಮಾಡ್ತಾ ಇದ್ದಾರೆ ದಯವಿಟ್ಟು ಅದನ್ನು ಮಾಡೋದಕ್ಕೆ ಅವಕಾಶವನ್ನು ಮಾಡಿಕೊಡಿ ನಾನು ಎಲ್ರಿಗೂ ಕೇಳ್ತಾ ಇದ್ದೇನೆ ಇಲ್ಲಿ ಡಿಸ್ಕಷನ್ ಆಗಿದ್ದು ಕೂಡ ನಿಜವಾದ ಏನೇನು ಇದನ್ನು ನಡೀತಾ ಇದೆ ತನಿಖೆಯನ್ನು ನಡೀತಾ ಇದೆ ಅದರ ಬಗ್ಗೆ ನನ್ನ ಹತ್ತಿರ ಇರುವಂಥದ್ದು ಇವತ್ತು ಯಾರು ಕೂಡ ನನಗೆ ಬ ಅಂದರೆ ಏನೋ ಏನೋ ಒಂದು ಕ್ರೈಮ್ ಮಾಡಿದ್ದೀನಿ ಅಂತ ಕರೆಸಿಲ್ಲ ಐ ಹ್ಯಾಡ್ ರಿಕ್ವೆಸ್ಟೆಡ್ ನಮ್ಮ ಹತ್ತಿರ ಇರುವಂಥ ಮಾಹಿತಿ ಏನಿದೆ ನಿಮಗೆ ನಾನು ಒಪ್ಪಿಸೋದಕ್ಕೆ ತಯಾರಿದ್ದೇನೆ ಅಂತ ಒಂದು ಲೆಟರ್ ಬರದಕ್ಕೆ ಸೊ ದೇವ್ ಅದಕ್ಕೆ ತಕ್ಷಣವೇ ಸ್ಪಂದಿಸಿದ್ದಾರೆ ನಮ್ಮನ್ನು ಕರೆದಿದ್ದಾರೆ ನನ್ನ ಹತ್ರ ಏನ್ ಮಾಹಿತಿ ಇದೆ ಅದನ್ನ ಶೇರ್ ಮಾಡಿದೆ ಯಾರು ವಿಚಾರಣೆ ಮಾಡಿದ್ರೆ ತನಿಖೆ ಅಧಿಕಾರಿಗಳು ಅದು ಅದನ್ನ ಬೇಡ ಯಾರು ಮಾಡಿದ್ರು ಅಂತ ಅಂದ್ರೆ ಯಾವ ತರ ದಾಖಲೆಗಳು ಕೊಟ್ಟಿದ್ದೀರಿ ಸರ್ ನೀವು ಇವತ್ತು ತೋರಿಸಿದ್ರಿ ಇಲ್ಲ ತೋರಿಸಿದ್ದೀನಿ ಅಲ್ಲ ಒಂದ್ಸರಿ ಕೊಟ್ಟಿದ್ದೀರಾ ಅಲ್ಲ ಅಲ್ಲ ನೀವು ಲೀಡಿಂಗ್ ಕ್ವೆಶ್ಚನ್ ಮಾಡಬೇಡಿ ಅಲ್ಲಿ ಯಾವ ತರ ದಾಖಲೆ ಕೊಟ್ಟಿದ್ದೀರಾ ಏನು ದಾಖಲೆ ಕೊಟ್ಟಿದ್ದೀರಾ ಅಂತ ಇಲ್ಲಿ ನಡೀತಕ್ಕಂತಹ ಏನೇನು ಹಿಂದೆ ನಡೆದಿದೆ ಈಗ ಇವ್ರು ಹೇಳ್ತಾ ಇದ್ದಾರೆ ಅದು ನಮ್ಮ ಕಡೆ ಇದೆ ಇವತ್ತು ಸಾಯಂಕಾಲ ನಿಮ್ಗೆ ಸಾಫ್ಟ್ ಕಾಪಿನೂ ಕೂಡ ಕೊಡ್ತೀವಿ ಇಲ್ಲಿ ಪಂಚಾಯಿತಿಯಲ್ಲಿ ಏನೇನು ಯಾವ ರೀತಿಯಾಗಿ ಹಗರಣಗಳು ನಡೀತಿದೆ ಹಗರಣ ಅಂದರೆ ಅದು ಡೆವಲಪ್ಮೆಂಟ್ ಅಲ್ಲ ಹೆಣಗಳನ್ನು ಹೂತು ಹಾಕುವಲ್ಲಿ ಯಾವ ರೀತಿ ಅಕ್ರಮಗಳು ನಡೀತಾ ಇದೆ ವಿತ್ ಒನ್ ಬೈ ಒನ್ ಡಾಕ್ಯುಮೆಂಟ್ ಒಂದೊಂದು ಪೇಜ್ ಒಂದೊಂದು ಪುಟ ಸಹಿ ಹ್ಯಾಂಗೆ ಫೋರ್ಜರಿ ಮಾಡಿದ್ದಾರೆ ಫೋರ್ಜರಿ ಮಾಡಿದ್ದಾರೆ ಹೆಣ ಹೂತವನ ಹಾಕಿದವನು ಯಾರೋ ಆನ್ ರೆಕಾರ್ಡ್ ತೋರಿಸ್ದವ್ರು ಯಾರೋ ಆ ವ್ಯಕ್ತಿಯ ಸಹಿ ಮಾಡಿದವನು ಇನ್ಯಾರೋ ಆ ಥರ ಆಗಿದೆ ಅದನ್ನು ನಾವು ತೋರಿಸಿದ್ದೀವಿ ಮೇ ಬಿ ಅವರು ಕೂಡ ನೋಡಿ ನಾವು ಇನ್ವೆಸ್ಟಿಗೇಷನ್ ಅಂತ ಹೇಳ್ತಾ ಇಲ್ಲ ನಮ್ಮ ಗಮನಕ್ಕೆ ಏನೇನು ಬಂದಿದೆ ಸಂಶಯಗಳು ಬಂದಿದೆ ಅದನ್ನು ಅಧಿಕಾರಿಗಳ ಗಮನ ತಗೊಂಡು ಬಂದಿದೆ ಈಗ ಈ ಮಾಸ್ಕ್ ಮ್ಯಾನ್ ನೀವು ಅಲ್ಲಿ ಇಟ್ಕೊಂಡಿದ್ರಿ ಯಾರ ನೀವು ಮಾಸ್ಕ್ ಮ್ಯಾನ್ ತಿಮ್ರೋಡಿ ಅವ್ರ ಮನೆಯಲ್ಲಿ ಇಟ್ಟಿದ್ರಿ ಅದ್ರ ರಿಲೇಟೆಡ್ ಆಗಿ ಏನಾದ್ರು ಪ್ರಶ್ನೆ ಕೇಳಿದ್ರೆ ಇಲ್ಲ ಇಲ್ಲ ಅದು ತಿಮ್ರೋಡಿ ಅವ್ರ ಮನೆಯಲ್ಲಿ ಇದ್ದಿದ್ರಿ ಅಂತ ಅದು ಅವರಿಗೆ ಅವ್ರ ಇದು ಮಾಡ್ತಾರೆ ಸರ್ ಈಗ ಪಂಚಾಯತ್ ಡಾಕ್ಯುಮೆಂಟ್ ಅಲ್ಲಿ ಪೋರ್ಜರಿ ಆಗ್ತಿದೆ ಆಗಿದೆ ನಾನು ದಯವಿಟ್ಟು ನಿಮಗೆ ರಿಕ್ವೆಸ್ಟ್ ಮಾಡ್ಕೊಳ್ಳೋದು ದಯವಿಟ್ಟು ಎಲ್ಲಾ ಪತ್ರಕರ್ತರಿಗೆ ಮಾಧ್ಯಮಗಳಿಗೆ ರಿಕ್ವೆಸ್ಟ್ ಮಾಡ್ಕೊಳ್ಳೋದು ಕಾನ್ಸ್ಪಿರಸಿ ಥೇರಿ ಇದ್ರೆ ಸುಮ್ಮನೆ ಯಾರ್ಯಾರು ಏನೇನೋ ಹೇಳಿದ್ರು ಅಂತ ಹೇಳಿ ಅದೊಂದು ನೆರೇಷನ್ ಬಿಲ್ಡಪ್ ಮಾಡಬೇಡಿ ಹಂಗ ಏನಾದರೂ ತಪ್ಪು ಮಾಡಿದ್ರೆ ನಮ್ಮ ದೇವರದು ಮಂಜುನಾಥ ಅಂತ ಹೇಳಿದ್ರೆ ನನ್ನ ಸ್ವಾಮಿ ಅದು ನನ್ನ ಸ್ವಾಮಿಗೆ ನಾನು ಏನು ದ್ರೋಹ ಮಾಡೋಕ್ಕಾಗಲ್ಲ ಹಂಗೇನಾದ್ರು ಮಾಡಿದ್ರೆ ಇಷ್ಟೊತ್ತಿಗೆ ಅರೆಸ್ಟ್ ಮಾಡಿ ಕಳಿಸ್ತಿದ್ರು ನನಗೆ ಮಹೇಶ್ ಶೆಟ್ಟಿ ತಿಮ್ರೋಡಿಯವರು ಬಂದು ಉತ್ತರ ಕೊಟ್ಟು ಹೋಗಿದ್ದಾರೆ ಅರೆಸ್ಟ್ ಆಗ್ತಿದ್ವಿ ಇಷ್ಟೊತ್ತಿಗೆ ನಾವು ಆ ನಂತರ ಇನ್ನೊಂದು ಪ್ರಮುಖ ನಿನ್ನೆ ನಾವೆಲ್ಲರೂ ಸೇರಿ ತೀರ್ಮಾನ ಮಾಡಿದೀವಿ ನಮ್ಮ ಬಗ್ಗೆ ಹಿಂಗೆ ಸುಳ್ಳು ಅಪಪ್ರಚಾರ ಮಾಡಿ ಜೈಲಿಗೆ ಹಾಕೋದಾದರೆ ನಾವು ಆಂಟಿಸಿಪೆಟ್ರಿ ಬೇಲ್ ತಗೊಳ್ಳೋದಿಲ್ಲ ಅಂತ ನಾವು ತೀರ್ಮಾನ ಮಾಡಿದ್ದೀವಿ ಮಹಾತ್ಮ ಗಾಂಧೀಜಿಯ ತತ್ವವನ್ನು ಅದನ್ನು ಸರಿ ಸುಳ್ಳು ಹೇಳಿ ನಮಗೆ ಜೈಲಿಗೆ ಹಾಕ್ತಾರ ನಾವು ಆ್ಯಂಟಿಸಿಪೆಟ್ರಿ ತಗೊಳ್ಳಲ್ಲ ಜೈಲಿಗೆ ಹಾಕ್ತಾರ ಹಾಕಲಿ ನೋಡಿ ಎಲ್ಲ ದಾಖಲೆಗಳು ಕೂಡ ಅವ್ರ ಹತ್ರ ಇರ್ತದೆ ಆಲ್ರೆಡಿ ವೆರಿಫೈ ಮಾಡಿರ್ತಾರೆ ಏನಾದರೂ ಸಂಚ ಆಗಿದ್ರೆ ಏನಾದರೂ ಸುಳ್ಳು ಹೇಳಿದರೆ ಅವರು ನಮ್ಮನ್ನು ಕರೆಯೋದಲ್ಲ ನಾವಾಗೆ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀವಿ ಸರ್ ನಮ್ಮನ್ನು ಕರೆಯಲಿ ನಾವು ಹೇಳಿದ್ವಿ ಇನ್ನೂ ಒಂದು ಹತ್ತು ಸಾರಿ ಕರೆದ್ರು ಕೂಡ ಬರ್ತೀವಿ ಅಂತ ಹೇಳಿ ಇಲ್ಲಿ ಅಕ್ರಮಗಳಾಗಿದ್ದು ನಿಜ ಸರ್ ಸಾಕಷ್ಟು ಜನ ಹೆಣ್ಮಕ್ಳು ಹತ್ತು ಹದಿನೈದು ಜನ ಹತ್ತು ಹದಿನೈದು ವರ್ಷದ ಹುಡುಗಿಯರು ಅವತ್ತಿಂದ ಅವತ್ತೇನೆ ದಫನ್ ಮಾಡ್ತಾರೆ ದಯವಿಟ್ಟು ಅದನ್ನ ಕನ್ಸಿಡರ್ ಮಾಡಿದ್ರಿ ಇನ್ವೆಸ್ಟಿಗೇಷನ್ ಮತ್ತೆ ಈ ಮಾಧ್ಯಮದಲ್ಲಿ ಪ್ರಸಾರ ಮಾಡಬೇಕಾದ್ರೆ ನಮ್ಮ ಹತ್ರ ದಾಖಲೆಗಳಿದೆ ಪಂಚಾಯಿತಿ ಕೊಟ್ಟಂತ ಅಧಿಕೃತ ದಾಖಲೆಗಳಿದೆ ಅವತ್ತು ಡೆಡ್ ಬಾಡಿ ಬಿಡ್ತಾರೆ ಅವತ್ತೇ ದಫನ್ ಮಾಡ್ತಾರೆ ತ್ರೀ ನಾಟ್ ಟು ಮರ್ಡರ್ ಕೇಸ್ ಮಾಡ್ತಾರೆ ಅವತ್ತೇ ದಫನ್ ಮಾಡ್ತಾರೆ ಸೊ ಅವು ಎಲ್ಲವೂ ಕೂಡ ಚರ್ಚೆಯ ವಿಷಯ ಆಗಬೇಕು ಈಗೊಂದ್ ಕಡೆ ಸುಜಾತ ಭಟ್ ಎನ್ಕ್ವೈರಿ ಆಗ್ತಿದೆ ಸುಜಾತ ಭಟ್ ಅವ್ರು ಮೊನ್ನೆ ಒಂದು ಚಾನಲ್ ಇಂಟರ್ವ್ಯಲ್ ಹೇಳಿದಾರೆ ಗಿರೀಶ್ ಮಠಣ ಇವರೇ ನನ್ಗೆ ಹೇಳಿದ್ದು ಈ ರೀತಿಯಾಗಿ ಹೇಳು ಅಂತ ಹೇಳ್ಬಿಟ್ಟು ಅದ್ರ ಬಗ್ಗೆ ಏನ್ ಹೇಳ್ತಾರೆ ಅದಾದ್ಮೇಲೆ ಮತ್ತೆ ಏನಾದ್ರು ರಿಪ್ಲೈ ಕೊಟ್ಟರೆ ಅವರು ಸೊ ಆ ರಿಲೇಟೆಡ್ ನಿಮ್ ಏನಾದ್ರು ಪ್ರಶ್ನೆ ಮಾಡಿದ್ರೆ ಇವತ್ತು ಅಂತ ಇಲ್ಲ ಇಲ್ಲ ಅದನ್ನ ನೋಡಿ ಏನಾದ್ರು ಕೂಡ ನಾವ್ ಒಬ್ಬ ಒಂದು ಎಸ್ ಐ ಟಿ ಆಗಿದೆ ಅಂತ ಹೇಳಿದ್ರೆ ಅದ್ರ ಮೇಲೆ ನಾವು ನಂಬಿಕೆ ಇಡಬೇಕು ಅವರು ಅದ್ರಿಫಿಕೇಶ್ ಅನನ್ಯ ಮಟ್ಟಿರೋದ್ ನಿಜಾನ ಸುಳ್ಳ ನನಗ್ ಗೊತ್ತಿಲ್ಲ ಈಗ ಚಿನ್ನಯ ಆರಂಭದಲ್ಲಿ ಹೇಳಿರುವ ಹೇಳಿಕೆಗಳು ಈಗ ಇನ್ವೆಸ್ಟಿಗೇಷನ್ ಅಲ್ಲಿ ಹೇಳ್ತಾ ಇರೋದೇನಾದ್ರೂ ಚೇಂಜಸ್ ಇದೆಯಾ ನೀವು ಮೊನ್ನೆ ಲೈವ್ ಬಂದಾಗ್ಲೂ ಅದನ್ನ ಮೆನ್ಶನ್ ಮಾಡಿದಿರಿ ಅಲ್ಲ ಅದಕ್ಕೆ ನೋಡಿ ಮುಂಚೆ ಒನ್ ಸಿಕ್ಸ್ಟಿ ಫೋರ್ ನಲ್ಲಿ ಏನ್ ಕೊಟ್ಟಿದ್ದ ಈಗೇನು ಚೇಂಜಸ್ ಆಗಿದೆ ನನ್ಗನ್ಸಿದ ಮಟ್ಟಿಗೆ ಯಾವುದೇ ಮೇಜರ್ ಚೇಂಜಸ್ ಆಗಿಲ್ಲ ನನಗದ ಮಟ್ಟಿಗೆ ಹೌದಾ ಅವೆಲ್ಲವೂ ಕೂಡ ಕೆಲವು ಅನೇಕ ಒಂದಿಷ್ಟು ಕಟ್ಟುಕತೆಯೂ ಕೂಡ ಅದ್ರಲ್ಲಿ ಬರ್ತಾ ಇದೆ ಅದನ್ನ ಆ ಕಟ್ಟುಕತೆ ನೋಡಿ ನಾನು ಸ್ಟೇಟ್ಮೆಂಟ್ ಕೊಡಕ್ ಆಗಲ್ಲ ಈಗ ಮತ್ತೊಂದು ಎಫ್ಐಆರ್ ಮಾಡಿದರೆ ಅದರಲ್ಲಿ ಹೇಳಿದ್ರೆ ಸುಳ್ಳು ಸಾಕ್ಷಿಗಳು ಸಂಗ್ರಹ ಮಾಡುವಂತದ್ದು ಅಥವಾ ಸೃಷ್ಟಿ ಮಾಡುವಂತದ್ದು ಅಲ್ಲ ಸರ್ ಒಂದ್ ನಿಮಿಷ ಮತ್ತೊಂದು ಎಫ್ಐಆರ್ ಮಾಡಿದಾರ ಈಗ ನಿಮ್ಗೆ ಗೊತ್ತಿದೆ ಹರೀಶ್ ಹೌದು ಹೊಸ ಎಫ್ ಐಆರ್ ಮಾಡಿದಾರ ಅಥವಾ ಹಳೆ ಎಫ್ ಐಆರ್ ನಲ್ಲಿ ಏನಾದ್ರು ಹೇಳಿದ್ರೆ ಹೊಸ ಎಫ್ ಅಂತ ಎರಡು ಕೂಡ ಬಹಳ ಡಿಫರೆನ್ಸ್ ಆಗುತ್ತೆ ಸರ್ ಅದನ್ನ ಎಲ್ಲವನ್ನು ಕೂಡ ನೋಡಿ ಇನ್ವೆಸ್ಟಿಗೇಷನ್ ಜಾರಿಯಲ್ಲಿ ಇರಬೇಕಾದ್ರೆ ಎಸ್ ಐ ಟಿನೇ ಅದರದ್ದು ತೀರ್ಮಾನ ತಗೊಳ್ತದೆ ನಮಗೆ ಎಸ್ ಐ ಟಿ ಮೇಲೆ ನಂಬಿಕೆ ಇದೆ ಎಲ್ಲರಿಗೂ ಒಂದೇ ಮಾತು ನಾನು ಹೇಳೋದು ದಯವಿಟ್ಟು ಎಸ್ ಐ ಟಿಗೆ ಫ್ರೀ ಅಂಡ್ ಫೇರ್ ಆಗಿ ಇನ್ವೆಸ್ಟಿಗೇಷನ್ ಮಾಡೋದಕ್ಕೆ ಅವಕಾಶ ನೀವು ಮಾಸ್ಕ್ ಮ್ಯಾನ್ ನಮ್ ಜೊತೆ ಇಲ್ಲ ನಮ್ ಜೊತೆ ಅವ್ರು ಇರೋದಂತ ಲಾಸ್ಟ್ ಟೈಮ್ ನೀವೇ ಹೇಳಿದ್ರಿ ಹಿಂದೆ ನಾವೇ ಹೌದು ಸೊ ನೀವು ಅವ್ರ ಪರವಾಗಿ ನೀವು ವಾದ ಕೂಡ ಮಾಡ್ತಿದ್ರಿ ಪರವಾಗಿ ಮೀನ್ಸ್ ಅತ್ ಹೇಳ್ತಿರೋದು ನಿಜ ಹೌದು ಒಂದು ತನಿಖೆ ಆಗಬೇಕು ಅಂತ ತನಿಖೆ ವೇಳೆ ಆತನ ಹೇಳ್ತಿರೋ ಸುಳ್ಳು ಅಂತ ಒಂದಷ್ಟು ಸೆಕ್ಷನ್ಸ್ ಆಡ್ ಮಾಡಿದಾರಲ್ಲ ಇದ್ರ ಬಗ್ಗೆ ಹೌದು ಅದಕ್ಕೆ ನಾನು ನಮ್ದು ಕೂಡ ಅದೇ ಪ್ರಶ್ನೆ ಇದೆ ಸಡನ್ ಆಗಿ ಅವನು ಚೇಂಜ್ ಮಾಡೋದಕ್ಕೆ ಅದ್ರ ಹಿಂದೆ ಯಾರಿದ್ದಾರೆ ಯಾರು ಸಂಚು ರೂಪಿಸಿದಾರೆ ಅಲ್ಲ ಪೊಲೀಸ್ ಇರುವಾಗ ಹೇಗೆ ಅವನು ಬೇರೆ ಕಸ್ಟಡಿಯಲ್ಲಿ ಇದ್ದಿದ್ದಿಲ್ಲ ಅವನು ಈಗ ಮೂರ್ನಾಲ್ಕು ದಿನ ಆಯ್ತು ಪೊಲೀಸ್ ಕಸ್ಟಡಿಗೆ ಬಂದು ಇಲ್ಲ ಸರ್ ಅವರು ಮಹೇಶ್ ಶೆಟ್ಟಿ ಮನೆಯಿಂದ ಬಂದಿರುವಂತದ್ದು ಪೊಲೀಸ್ ಕಸ್ಟಡಿಗೆ ಯಾರು ಅದಕ್ಕೆ ಅದನ್ನು ತನಿಖೆ ಆಗಬೇಕಲ್ಲ ಸರ್ ನಾನು ಇನ್ವೆಸ್ಟಿಗೇಟಿಂಗ್ ಆಫೀಸರ್ ಅಲ್ಲ ಟಿ ಅವರಾಗ್ಲಿ ಅಥವಾ ಸಂಬಂಧಪಟ್ಟಂತ ಅಧಿಕಾರಿಗಳು ತನಿಖೆ ಮಾಡಬೇಕಾಗುತ್ತೆ ಅಂದ್ರೆ ಬ್ರೈನ್ ವಾಶ್ ಮಾಡಿದಾರ ಅಂತ ಹೇಳ್ತೀರಾ ನೀವು ಯಾರು ಯಾರು ನಮಗೆ ಆತರ ಸಂಶಯ ಬರ್ತಾ ಇದೆ ಯಾರು ಮಾಡಿರಬಹುದು ಅಂತ ಇಲ್ಲ ಸರ್ ನಾನು ಅಂತಕ್ಕೆ ಅಂತ ಓದುಬಹುದುಕ್ಕೆ ನಾನು ಉತ್ತರ ಕೊಡಲ್ಲ ಸಂಶಯ ಬರ್ತಿರೋ ನಿಜ ಅಂದಾಗಿ ಇಂತವರು ಇರಬಹುದು ಯೋಚನೆ ಇರುತ್ತಲ್ಲ ಹೇಳಿದ್ರೆ ನೀ ಪ್ರಸಾರ ಮಾಡುತ್ತೀರಾ ಕೇ ಕೌಂಟರ್ ಅಂತ ಹೇಳ್ತೀರಿ ಅದನ್ನ ಮಾತಾಡೋದಿಲ್ಲ ಸರ್ ಈಗ ಚಿನ್ನಯ್ಯ ಕುಟುಂಬ ಸರ್ ಹೇಳೋದು ನೀವು ಎಲ್ಲ ಹಣ ಕೊಟ್ಟು ಆತರ ಹೇಳಿ ಕನ್ ಕೊಡ್ಸಿದಿರಿ ಅಂತ ಹೇಳಿ ಇದಕ್ಕೆ ಸರ್ ಹಣ ಕೊಟ್ಟು ಹಣಕಟ್ಟು ಮಾಡಿದಂತ ಹೇಳಿದ್ರೆ ನೋಡಿ ಅದು ಒಂದ್ ಕಡೆ ರಿಫ್ಲೆಕ್ಟ್ ಆಗ್ಬೇಕಲ್ಲ ಅದು ರಿಫ್ಲೆಕ್ಟ್ ಆಗಬೇಕಲ್ಲ ನಾನು ಕೂಡ ಪೂರ್ತಿಯಾಗಿ ನನ್ನ ಅಕೌಂಟ್ ಓಪನ್ ಎಲ್ಲವೂ ಕೂಡ ನಂದು ಓಪನ್ ಆಗಿಯೇ ಇದೆ ನಂದಾಗಲಿ ಇತ್ತು ಇನ್ಯಾರ್ದು ಆಗಲಿ ಟಿ ವಿಯಲ್ಲಿ ಬರ್ತಾ ಇದೆ ಎರಡು ಲಕ್ಷ ಅಂತ ಎರಡು ಸರ್ ಎರಡು ಲಕ್ಷ ಏನಿದೆ ಎರಡು ಕೋಟಿ ಮುಂಚೆ ನಮ್ಮ ಮೇಲೆ ಮಾಡಿದ ಆರೋಪ ಏನು ಕೋಟ್ಯಾಂತರ ರೂಪಾಯಿ ಬಂತು ದುಬೈಯಿಂದ ಕ್ರಿಶ್ಚಿಯನ್ ದೇಶದಿಂದ ಬಂತು ಕೋಟ್ಯಾಂತರ ರೂಪಾಯಿ ಬಂತು ಹೇಳಿದ್ರೆ ಎರಡು ಲಕ್ಷ ರೂಪಾಯಿ ಏನು ಸರ್ ಅದ್ರ ಮುಂದೆ ಸೊ ದಯವಿಟ್ಟು ಅದನ್ನು ಇದು ಮಾಡಕ್ಕೆ ಹೋಗಬೇಡಿ ಇಂಥಲ್ಲಿ ಸಾಕಷ್ಟು ಜನ ಸತ್ತು ಹೋಗಿದ್ದಾರೆ ಅದರ ದಾಖಲೆಗಳು ಇದೆ ಆನಂತರ ಅದರಲ್ಲಿ ಅವ್ಯವಹಾರ ನಡೆದಿದೆ ಅವ್ಯವಹಾರ ಅಂತ ಹೇಳಿದ್ರೆ ಆ ಫೋರ್ಜರಿ ನಡೆದಿದೆ ಅಗಳ ತಾವು ಕೇಳಿದ್ರಲ್ಲ ಫೋರ್ಜರಿ ನಡೆದಿದೆ ಯಾರದೋ ಸಹ ಯಾರ್ದೋ ಮಾಡಿ ಹೆಣವನ್ನ ಹೂತಾಕಿದ್ದಾರೆ ಅದರ ದಾಖಲೆಗಳನ್ನು ಕೂಡ ನಾನು ಇವತ್ತು ಒಂದಿಷ್ಟು ಹಂತದಲ್ಲಿ ಗಮನಕ್ಕೆ ತಗೊಂಡು ಬಂದ ಬಿಜೆಪಿ ಆರೋಪ ಮಾಡ್ತಿರೋದು ನೀವೆಲ್ಲ ಸೇರಿ ಧರ್ಮಸ್ಥಳವನ್ನು ಹಾಳು ಮಾಡೋಕೆ ಹೊರಟಿದ್ದೀರಿ ಅಂತ ಹೇಳಿ ಏನು ಈ ಸತ್ತಂತಹ ಆ ಹೆಣ್ಮಕ್ಳಿದಾರಲ್ಲ ಮೋಸ್ಟ್ಲಿ ಆ ಬಿಜೆಪಿ ಅಂದ್ರೆ ಆ ಬಿಜೆಪಿ ನಾಯಕರ ಕ್ಷೇತ್ರದವರೇ ಒಂದು ವೋಟರ್ಸ್ ಇರ್ತಾರೆ ಅದಕ್ಕೆ ಅವರು ಅವ್ರ ಉತ್ತರ ಕೊಡಬೇಕು ಅವ್ರು ಮಾಡೋ ಕೆಲಸ ನಾವು ಮಾಡ್ತಾ ಇದ್ದೀವಿ ಧರ್ಮಸ್ಥಳ ಕ್ಷೇತ್ರ ನಮ್ಮದು ನಾವು ಕ್ಷೇತ್ರದ ಬಗ್ಗೆ ಇಲ್ಲಿ ಇನ್ನೂವರೆಗೂ ಕೂಡ ಮಾತಾಡಿಲ್ಲ ನಮ್ಮ ದೇವರು ಅಗಲು ಹೇಳಿದ್ನಲ್ಲ ಮಂಜುನಾಥ ಸ್ವಾಮಿ ನನ್ನ ಸ್ವಾಮಿ ಅವನು ಇಲ್ಲಿ ಹದಿನೈದು ವರ್ಷದ ಒಂದು ಹುಡುಗಿ ಬೆಳಗ್ಗೆ ಸಾಯ್ತಾಳೆ ಆ ನಂತರ ಅಟ್ ದ ಸೇಮ್ ಟೈಮ್ ನಲವತ್ತು ವರ್ಷದ ಒಬ್ಬ ಪುರುಷನ ದೇಹ ಒಂದೇ ದಿನ ಒಂದೇ ಅರ್ಜಿಯಲ್ಲಿ ವಿಲೇವಾರಿ ಮಾಡ್ತಾರೆ ಅಪ್ಪ ಮಗಳ ತಾನೆ ಅಪ್ಪ ಮಗಳದು ಅಪ್ಪಂದು ಅಸಹಜ ಸಾವು ಮಗಳದು ಕೊಲೆ ಯಾವ ತನಿಖೆನೂ ಆಗಲ್ಲ ಇದು ದೇವಸ್ಥಾನಕ್ಕೆ ಅಪಚಾರನಾ ದೇವಸ್ಥಾನದ ಆಡಳಿತ ಮಂಡಳಿಯಿಂದ ಏನಾಗ್ತಾ ಇದೆ ಅದನ್ನ ಪ್ರಶ್ನೆ ಮಾಡ್ತಾ ಇದೀವಿ ಇಷ್ಟೇ ನಾವು ಹೇಳ್ತಾ ಇರೋದು ಅವ್ರು ಸಾವಿರ ಹೇಳಿ ಅದಕ್ಕೆ ನಾನು ಪ್ರಾರಂಭದಲ್ಲಿ ಬಂದು ಏನ್ ಹೇಳಿದೆ ಆ ಅಂದ ಯಾವ ಶೇಖು ಯಾವ ಮುಲ್ಲಾ ಯಾವ ಪಾದ್ರಿ ಎಷ್ಟು ದುಡ್ಡು ಕೊಟ್ಟ ಅಂತ ಕೇಳಿದ್ರು ಅಂತ ಹೇಳಿದೆ ನಾನು ಸರ್ ಒಂದು ಪ್ರಶ್ನೆ ಪ್ರತಿಯೊಂದು ಸಮಾವೇಶದ ನೀವು ಒಂದು ಹೇಳ್ತೀನಿ ನನ್ನ ಹತ್ರ ಸಾಕ್ಷ್ಯ ಇದೆ ನನ್ನ ಮೊಬೈಲ್ ಅಲ್ಲೇ ಸಾಕ್ಷ್ಯ ಇದೆ ಅಂತ ನಿಮ್ಮ ಮೊಬೈಲ್ ಅಲ್ಲಿ ನಿಮ್ಮತ್ರ ಇರೋ ಅಥವಾ ಬೇರೆ ಕೊಟ್ಟಿದ್ರು ಎಲ್ಲವೂ ಕೂಡ ಈಗಲೂ ಅಷ್ಟೇ ಇವತ್ತು ಇಷ್ಟೇ ಅಲ್ಲ ಈ ಹಿಂದೆನೂ ಕೂಡ ನಾವು ಏನು ಅದ್ರ ಬಗ್ಗೆ ನಾವು ಯಾರ್ಯಾರಿಗೆ ಕೊಡಬೇಕು ಕೊಟ್ಟಾಗಿದೆ ಸರ್ ಏನಾದ್ರೂ ಸಾಕ್ಷ್ಮಿಲ್ಲ ಇಲ್ಲ ಅದನ್ನ ನೋಡಿ ನಾನು ಈಗಲೇ ಈಗ ಮೀಡಿಯಾ ಮುಂದೆ ನೋಡಿ ಒಂದು ಇದನ್ನ ಏನಂತಾರೆ ಅದಕ್ಕೆ ಕಾನ್ಫಿಡೆನ್ಶಿಯಲಿಟಿ ಅಂತಾರೆ ಸಾಕ್ಷಿಯನ್ನ ಕಾನ್ಫಿಡೆನ್ಶಿಯಲ್ ಆಗಿನೇ ಕೊಡಬೇಕಾಗತ್ತೆ ಇಬ್ರು ಅಥವಾ ಅದಕ್ಕಿಂತ ಹೆಚ್ಚಿನ ಜನಕ್ಕೆ ಹೇಳಿದ್ರೆ ಅದು ಕಾನ್ಫಿಡೆನ್ಷಿಯಲ್ ಅನ್ಸ್ಕೊಳ್ಳಲ್ಲ ತುಂಬಾ ಸೆನ್ಸಿಟಿವ್ ಕೇಸಿಗೆ ರಿಲೇಟೆಡ್ ಇದು ಅಲ್ಲ ನೀವ್ ಸಮಾವೇಶದಲ್ಲಿ ಹೇಳಿದೇನೆ ಹೌದು ಕೊಟ್ಟು ಆಗಿದೆ ಅದರ ಪರಿಣಾಮವಾಗಿ ಇಷ್ಟೊಂದು ದೊಡ್ಡ ಮಟ್ಟದಲ್ಲಿ ತನಿಖೆ ನಡೀತಾ ಇದೆ ಸರ್ ಈಗ ಚಿನ್ನಯ್ಯನಿಗೆ ಹೇಳಿರುವಂತ ಹೇಳಿಕೆ ಹಿನ್ನೆಲೆಯಲ್ಲಿ ತಿಮ್ಮರೋಡಿ ಅವರ ಮನೆಗೆಲ್ಲ ಹೋಗಿ ಶೋಧ ಕಾರ್ಯ ಎಲ್ಲ ಆಗಿದೆ ಹಾಗಾಗಿ ಏನಾದರೂ ನಿಮ್ಗೆ ಏನಾದ್ರೂ ನೋಟಿಸ್ ಕೊಟ್ಟಿದ್ದಾರೆ ಅದಕ್ಕೆ ವಿಚಾರಣೆಗೆ ಬರಬೇಕು ಇಲ್ಲ ಆ ವಿಚಾರಣೆಗೆ ನಿಮ್ಗಾಗ್ಲಿ ಇಲ್ಲ ಸರ್ ಹೌದು ಹೌದು ಏನೇ ಆಮೇಲೆ ಇನ್ನೂ ಕೂಡ ಕರೆದ್ರು ಬರ್ತೀವಿ ನಾವು ಇನ್ನೂ ಒಂದು ಹತ್ತು ಸಾರಿ ನಾವು ಇನ್ನೂ ನೆಕ್ಸ್ಟ್ ಕರೆದ್ರು ಕೂಡ ನಾವು ಬರ್ತೀವಿ ಆದ್ರೆ ಈ ತನಿಖೆ ಇಷ್ಟಕ್ಕಿನೇ ಯಾವ್ದೋ ಒಂದು ಸಂಚಿನ ಭಾಗವಾಗಿ ನಿಲ್ಲಬಾರದು ಇಷ್ಟೇ ಮಹಿಳಾ ವೇದಿಕೆಯಲ್ಲಿ ಬರ್ತಾ ಇದೆಯಲ್ಲ ಸರ್ ಸಾಮೂಹಿಕ ವಿವಾಹ ಆಯ್ತು ಈಗ ಲಾಜ್ ಅಲ್ಲಿ ಸತ್ತಂತವ್ರದ್ದು ಪೂರ್ತಿಯಾಗಿ ಈ ಪಂಚಾಯತಿ ಕೊಟ್ಟಂತ ದಾಖಲೆ ಇದೆಯಲ್ಲ ಸತ್ತಿದ್ದು ಜೋಡಿ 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 ಸತ್ತಿದ್ದಾರೆ ಜೋಡಿ ಜೋಡಿ ಸತ್ತಿದ್ದಾರೆ ದಯವಿಟ್ಟು ಅದನ್ನು ಪ್ರಸಾರ ಮಾಡಿ ಸರ್ ಜೋಡಿ ಜೋಡಿ ಸತ್ತಿದ್ದು ಹುಡುಗ ಆಮೇಲೆ ಎಷ್ಟೋ ಐವತ್ತು ವರ್ಷ ಮೂವತ್ತು ವರ್ಷದ ಪುರುಷ ಇಪ್ಪತ್ತು ವರ್ಷದ ಮಹಿಳೆ ಜೋಡಿ ಜೋಡಿ ಅದನ್ನೆಲ್ಲ ತೋರಿಸಿದೀವಿ ತಾವ ಮದುವೆ ಆಗಿತ್ತು ಇಲ್ಲ ಅಂತೇಳಿ ಹೌದು ಸಾಮೂಹಿಕ ಮದುವೆ ಅಲ್ಲ ಅದು ಸಾಮೂಹಿಕ ಮದುವೆ ಅಲ್ಲ ಅಭಿಮಾನದಿಂದ ದೇವರ ಮೇಲೆ ಇರೋ ಭಕ್ತಿ ಇಂತರ ಆಗಿದೆ ನೀವು ಭಕ್ತಿ ಅಂತ ಹೇಳ್ತೀರಿ ಮಂಜುನಾಥ್ ಸ್ವಾಮಿ ಭಕ್ತಿ ನಮ್ ದೇವರ ಹೇಳ್ತೀರಿ ತಿಮೋರಡಿ ಅವರು ಹೇಳ್ತಾರೆ ನಮ್ ದೇವರ ಇಲ್ಲ ಮಂಜುನಾಥ್ ಸಾಮಿ ಇಲ್ಲ ಬುಲ್ಡರ್ ಸತ್ಸು ಅಂತ ಹೇಳಿ ಯಾವುದು ಯಾವುದು ಯಾವಾಗ ಸರ್ ಅದ್ರ ಕಟ್ ಟೇಸ್ಟ್ ಎಡಿಟ್ ಮಾಡಿದ್ರೆ ನಾವ್ ಏನ್ ಮಾಡೋಣ ಮೊನ್ನೆ ಮಾತೆ ಹೇಳಿದ್ರಲ್ಲ ಏನು ವಿಧಾನಸೌಧದಲ್ಲಿ ಏನು ಸುರೇಶ್ ಕುಮಾರ್ ಅವರು ಅದನ್ನ ಹೇಳ್ತಾ ಇದ್ದೀರಾ ನೀವು ಸುರೇಶ್ ಕುಮಾರ್ ಅವರು ಆರ್ ಅಶೋಕ್ ಅವರು 2 ವರ್ಷದಿಂದ ಯಾರ್ ಅವರು ಇಲ್ಲಿ ಮಾನ್ಯ ಶಾಸಕರು ಹೇಳಿದ್ದನ್ನ ಕಟ್ ಟೇಸ್ಟ್ ಮಾಡಿದ್ರು ಇದೆ ಕಟ್ ಟೇಸ್ಟ್ ಟು ಎಡಿಟ್ ಅದಕ್ಕೆ ನಾವು ಉತ್ತರ ಕೊಡಕಾಗಲ್ಲ ಸರ್ ಈಗಲೂ ನೀವು ತಿಮೋರಡಿ ಅವರಲ್ಲ ಹೊಟ್ಟೆ ಅವ್ರು ನಮ್ಮ ಗುರುಗಳು ನಮ್ಮ ನಾಯಕರವರು ಒಟ್ಟಿಗೆ ಇರ್ತೀವಿ ಕಣ್ಣು ಬಂದು ಹೋರಾಟ ಹಾಳಾಯ್ತು ಅಂತ ಹೇಳಿ ಅನ್ಲಿ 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 ಸರ್ ಅಲ್ಲಿ ಇದೆಲ್ಲ ಸೋಶಿಯಲ್ ಮೀಡಿಯಲ್ಲಿ ಒಂದು ಆಡಿ ಓಡಾಡ್ತಿದೆ ಏನಂತ ಮಟ್ಟಣ್ಣನವರಿಂದ ಎಲ್ಲ ಹಾಳಾಗಿದ್ದು ಅವರೇ ಒಂದು ಆಡಿಯೋ ಮಾಡ್ತಾರೆ